ಭಾರತದ ಸಂಸತ್ತು ಸಂವಿಧಾನದ ಅನುಷ್ಠಾನದ 75ನೇ ವಾರ್ಷಿಕೋತ್ಸವದ ಅಂಗವಾಗಿ 2 ದಿನಗಳ ಕಾಲ ವಿಶೇಷ ಚರ್ಚೆಯನ್ನು ಹಮ್ಮಿಕೊಂಡಿದೆ. ಇದೊಂದು ಸರ್ವಸಮ್ಮತ ಒಪ್ಪಿಗೆಯ ಕಲಾಪವಾದ್ರಿಂದ ಯಾವುದೇ ಥರದ ಭಂಗ ಬರಲಿಲ್ಲ. ಸರ್ಕಾರದ ಪರ ರಾಜನಾಥ್ ಸಿಂಗ್ ಅವರು ಸಂವಿಧಾನ ಕುರಿತ ತಮ್ಮ ಭಾಷಣವನ್ನು ಮಂಡಿಸಿ ಆದ್ಮೇಲೆ ಪ್ರತಿಪಕ್ಷದಿಂದ ಪ್ರಿಯಾಂಕಾ ವಾದ್ರಾ ಗಾಂಧಿ, ಇಂದಿರಾ ಗಾಂಧಿಯವರು ತಮ್ಮ ಕಿರಿಯ ಪುತ್ರ ಸಂಜಯ್ ಗಾಂಧಿಯನ್ನ ಒಂದು ಸಂವಿಧಾನಾತರ ಶಕ್ತಿಯಾಗಿ ಕೂಡಿಸ್ಬಿಟ್ರು. ತಾಯಿಯ ಸಿಂಹಾಸನದ ಹಿಂದೆ ಆತನೇ ಬಲಿಷ್ಠ ಶಕ್ತಿ ಕೇಂದ್ರ ಆಗ್ಬಿಟ್ರು. ಸ್ವಾತಂತ್ರ್ಯವನ್ನೇ ಕಸ್ಕೊಂಡಾದ್ಮೇಲೆ ಆ ಸೆಕ್ಯುಲರ್ ಮತ್ತು ಸೋಷಲಿಸ್ಟ್ ಅನ್ನೋ ಶಬ್ದಗಳಿಗೆ ಅರ್ಥವೇ ಇರಲಿಲ್ಲ. ಈ ಸಂವಿಧಾನವನ್ನ ಭಗವದ್ಗೀತೆ, ಕುರಾನ್ ಇತ್ಯಾದಿಯಾಗಿ ರಾಜಕಾರಣಿಗಳು ವರ್ಣಿಸ್ತಾರೆ. ಎಷ್ಟು ಮಟ್ಟಿಗೆ ಅದನ್ನು ಪಾಲಿಸಿದ್ದಾರೆ ಅನ್ನೋದು ನಮಗೆಲ್ಲ ಗೊತ್ತಿದೆ. ಕುಟುಂಬ ರಾಜಕಾರಣ ಅನ್ನೋದು ನಮ್ಮ ಸಂವಿಧಾನದ ಮೂಲ ಆದರ್ಶಕ್ಕೆ ವಿರುದ್ಧವಾದದ್ದು. ಇಲ್ಲಿ ಪ್ರಜಾಪ್ರಭುತ್ವದ ಬದಲು ರಾಜಪ್ರಭುತ್ವ ಪ್ರತಿಷ್ಠಾಪನೆಗೊಂಡ್ಬಿಟ್ಟಿದೆ. ಸಂಸತ್ತಿನಲ್ಲಿ ಸಂವಿಧಾನ ಇದು ಇವತ್ತು ಡಿಸೆಂಬರ್ 13, 2024ರಂದು ಭಾರತದ ಸಂಸತ್ತು ಸಂವಿಧಾನದ ಅನುಷ್ಠಾನದ 75ನೇ ವಾರ್ಷಿಕೋತ್ಸವದ ಅಂಗವಾಗಿ 2 ದಿನಗಳ ಕಾಲ ವಿಶೇಷ ಚರ್ಚೆಯನ್ನು ಹಮ್ಮಿಕೊಂಡಿದೆ. ಇವತ್ತು 13 ಮತ್ತು 14ರಂದು ಲೋಕಸಭೆಯಲ್ಲಿ, ತದನಂತರ 16 ಮತ್ತು 17ರಂದು ರಾಜ್ಯಸಭೆಯಲ್ಲಿ ಸಂವಿಧಾನ ಕುರಿತ, ಅಂದ್ರೆ ಸ್ವತಂತ್ರ ಭಾರತದ ಸಂವಿಧಾನದ 75 ವರ್ಷಗಳ ಈ ಪ್ರಯಾಣವನ್ನ ವಿವಿಧ ಪಕ್ಷಗಳ ನಾಯಕರುಗಳು ತಮ್ಮದೇ ಆದ ಒಳನೋಟಗಳ ಮೂಲಕ, ಅಭಿಪ್ರಾಯಗಳ ಮೂಲಕ ಚರ್ಚೆ ಮಾಡಲಿದ್ದಾರೆ. ಇವತ್ತು ಬೆಳಿಗ್ಗೆ ಶುರುವಾದ ಈ ಚರ್ಚೆಯನ್ನ ಆರಂಭಿಸಿದವರು ರಕ್ಷಣಾ ಸಚಿವ ಮತ್ತು ಭಾರತೀಯ ಜನತಾ ಪಕ್ಷದ ಅತ್ಯಂತ ಹಿರಿಯ ನಾಯಕ ರಾಜನಾಥ್ ಸಿಂಗ್. ರಾಜನಾಥ್ ಸಿಂಗ್ ಒಬ್ಬ ಚರಿತ್ರಕಾರರಂತೆ ಸಂವಿಧಾನ ಸಭೆಯ ಆರಂಭದ ದಿನದಿಂದ, ಅಂದ್ರೆ 1946 ನವೆಂಬರ್ 14ರಿಂದ ತದನಂತರದ ಎಲ್ಲ ಬೆಳವಣಿಗೆಗಳನ್ನ ಕ್ರಮಬದ್ಧವಾಗಿ ನಿರೂಪಣೆ ಮಾಡ್ತಾ, ಎಲ್ಲೆಲ್ಲಿ ಸಂವಿಧಾನದ ಆದರ್ಶಗಳನ್ನ ಎತ್ತಿ ಹಿಡಿಯೋದ್ರಲ್ಲಿ ನಾವು ಯಶಸ್ವಿ ಆದ್ವಿ, ಎಲ್ಲೆಲ್ಲಿ ಸಂವಿಧಾನದ ಆಶಯಗಳಿಗೆ ಅಪಚಾರ ಆಗುವಂಥ ಪ್ರಸಂಗಗಳು ನಡೆದವು, ಅವೆಲ್ಲವನ್ನು ಅತ್ಯಂತ ವಿಸ್ತೃತವಾಗಿ ವಿವರಿಸ್ತಾ ಹೋದ್ರು. ಇದೇ ಮೊದಲ ಬಾರಿಗೆ, ಅಂದ್ರೆ ಕಳೆದ ಹಲವಾರು ಅಧಿವೇಶನಗಳಲ್ಲಿ ದಿನನಿತ್ಯ ನಾವು ನೋಡ್ತಾ ಇದ್ದಿದ್ದು ವಿರೋಧ ಪಕ್ಷಗಳ ಪ್ರಜ್ಞಾಪೂರ್ವಕ ಅಸಹಕಾರ, ಸಭಾತ್ಯಾಗ ಮತ್ತು ಸಭಾಭಂಗ ಅಂತ ಯಾವುದಕ್ಕೂ ಅವಕಾಶ ಕೊಡದನೆ ಈ 2 ಹಂತದ ವಿಶೇಷ ಚರ್ಚೆಗಳಿಗೆ ಉಭಯ ಸದನಗಳ ವಿರೋಧ ಪಕ್ಷದ ನಾಯಕರುಗಳು ಮತ್ತು ಸರ್ವಪಕ್ಷೀಯ ನಾಯಕರುಗಳು ಆಯಾ ಸಭಾಧ್ಯಕ್ಷರುಗಳಿಗೆ ತಮ್ಮ ಪೂರ್ವಾನುಮತಿ ಕೊಟ್ಟಿದ್ರಿಂದ, ಪೂರ್ವ ಸಮ್ಮತಿ ಕೊಟ್ಟಿದ್ರಿಂದ ಇದೊಂದು ಸರ್ವಸಮ್ಮತ ಒಪ್ಪಿಗೆಯ ಕಲಾಪವಾದ್ರಿಂದ ಯಾವುದೇ ತರದ ಭಂಗ ಬರಲಿಲ್ಲ. ಸರ್ಕಾರದ ಪರ ರಾಜನಾಥ್ ಸಿಂಗ್ ಅವರು ಸಂವಿಧಾನ ಕುರಿತ ತಮ್ಮ ಭಾಷಣವನ್ನ ಮಂಡಿಸಿ ಆದ್ಮೇಲೆ ಪ್ರತಿಪಕ್ಷದಿಂದ ಚರ್ಚೆ ಶುರು ಮಾಡಿದ್ದೆ ಕೇವಲ 15 ದಿನಗಳ ಹಿಂದಷ್ಟೇ ಕೇರಳದ ವಯನಾಡ್ ಕ್ಷೇತ್ರದಿಂದ ಸಂಸದೆಯಾಗಿ ಚುನಾಯಿತರಾಗಿ ಬಂದಿರೋ ಪ್ರಿಯಾಂಕಾ ವಾದ್ರಾ ಗಾಂಧಿ. ಅಂದ್ರೆ ಇಂಡಿಯಾ ಮೈತ್ರಿಕೂಟದ ಪರವಾಗಿ ಹೊಸ ಧ್ವನಿ ಇವತ್ತು ಮೊಳಗಲಿಕ್ಕೆ ಶುರುವಾಯಿತು ಸಂಸತ್ನಲ್ಲಿ. ಅದ್ರ ಒಂದು ವಿಶೇಷ ಏನು ಅಂತಂದ್ರೆ, ತುಂಬಾ ನಿರರ್ಗಳವಾಗಿ ತಮ್ಮ ತಾಯಿ ಕೇವಲ ಲಿಖಿತ ಭಾಷಣ ಓದೋದ್ರಲ್ಲಿ ಪ್ರಸಿದ್ಧರು, ಅವರ ಅಣ್ಣ ಭಾವೋದ್ರೇಕದಿಂದ ಮಾತಾಡ್ತಾರೆ. ಆದ್ರೆ ಪ್ರಿಯಾಂಕಾ ಗಾಂಧಿ ತಮ್ಮ ತಣ್ಣಗಿನ ಶೈಲಿಯಲ್ಲಿ ಸಿನಿಮಾ ನಟಿ ಹಾಗೇನೆ ಸಂಭಾಷಣೆಗಳನ್ನ ಬಿತ್ತರಿಸ್ತಾ ಹೋಗ್ತಾರೆ. ನಿಜ, ಅದನ್ನ ಅವರ ತರ್ಕವನ್ನು ಒಪ್ಪಬಹುದು ಬಿಡ್ಬೋದು, ಆದ್ರೆ ಮುಂಬರುವ ದಿನಗಳಲ್ಲಿ ಆಕೆ ಒಬ್ಬ ಉದಯೋನ್ಮುಖ ಸಂಸದೀಯ ಪಟುವಾಗುವ ಎಲ್ಲ ಲಕ್ಷಣಗಳನ್ನು ತೋರಿಸಿರು. ಅದರಲ್ಲಿ ಭಾರತದ ಸಂವಿಧಾನದ ತಿರುಳಿರೋದೇ ಅದರ ಪ್ರಿಯಾಂಬಲ್ನಲ್ಲಿ, ಪ್ರಿಯಾಂಬಲ್ ಅದರ ಪೀಠಿಕೆ ಅದು ಎಷ್ಟು ಸೊಗಸಾಗಿ ಕಾವ್ಯಮಯವಾಗಿ ನಿರೂಪಿಸಲ್ಪಟ್ಟಿದೆ ಅಂತಂದ್ರೆ, ಭಾರತೀಯರಾದ ನಮಗೆಲ್ರಿಗೂ ಕೂಡ, ನಾವು ಆವತ್ತಿನ ಸ್ವಾತಂತ್ರ್ಯ ಪೂರ್ವ ತಲೆಮಾರಿನ ಆ ಧೀಮಂತ ನಾಯಕರು ಯಾರಿದ್ರು, ಸ್ವಾತಂತ್ರ್ಯ ಆಂದೋಲನದಲ್ಲಿ ಪಾಲ್ಗೊಂಡವರು ಮತ್ತು ಸ್ವಾತಂತ್ರ್ಯ ಬಂದಾಗ ಈ ಸ್ವತಂತ್ರ ಭಾರತ ಎಂಬ ಹೊಸ ರಾಷ್ಟ್ರದ ನಾಯಕತ್ವವನ್ನು ವಹಿಸಿಕೊಂಡ ಎಲ್ಲ ನಾಯಕಗಣ ಅವ್ರು ಎಷ್ಟು ಎಂಥ ಮೇಧಾವಿಗಳಾಗಿದ್ರು, ಅಧ್ಯಯನಶೀಲರಾಗಿದ್ರು, ದೂರದರ್ಶಿತ್ವವುಳ್ಳ ಮುತ್ಸದ್ದಿಗಳಾಗಿದ್ರು ಅನ್ನೋದಕ್ಕೆ ಆ ಪೀಠಿಕೆಯ ಆ ಕರಡು ಏನಿದೆ ಅವೇ ನಮಗೆ ಒಂಥರ ಅಭಿಮಾನವನ್ನು ಮೂಡಿಸುತ್ತೆ. We the people of India ಅಂತ ಶುರುವಾಗೋ ಆ preamble, having resolved to constitute India into a sovereign democratic republic, would resolve to give ours to secure every citizen ಅಂತಂದ್ಬಿಟ್ಟು ಈ ರೀತಿ ಶುರುವಾಗುತ್ತೆ. ಭಾರತದ ಪ್ರಜೆಗಳಾದ ನಾವುಗಳು ಈ ಭಾರತ ದೇಶವನ್ನು ಒಂದು ಸ್ವತಂತ್ರ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ನಿರ್ಮಾಣ ಮಾಡಬೇಕೆಂದು ಸಂಕಲ್ಪ ತೊಡುತ್ತಾ ಇಲ್ಲಿನ ಪ್ರತಿಯೊಬ್ಬ ನಾಗರಿಕರಿಗೂ 4 ವಿಶೇಷ ಹಕ್ಕುಗಳನ್ನ ಕೊಡ್ತಾ ಇದ್ದೇವೆ ಅನ್ನೋ ಸಂಕಲ್ಪ ಅದರಲ್ಲಿದೆ. ಆ 4 ಹಕ್ಕುಗಳ ಪೈಕಿ 3 18ನೇ ಶತಮಾನದಲ್ಲಿ ನಡೆದ ಫ್ರೆಂಚ್ ಕ್ರಾಂತಿಯಲ್ಲಿ ಉದ್ಭವವಾದ 3 ಘೋಷಣೆಗಳು, 3 ಉದ್ಘೋಷಗಳನ್ನ ನಮ್ಮ ಸಂವಿಧಾನಕರ್ತರು ಯಥಾವತ್ತಾಗಿ ಅಳವಡಿಸ್ಕೊಂಡ್ಬಿಟ್ರು. ಅವು ಯಾವುವು ಅಂತಂದ್ರೆ ಲಿಬರ್ಟಿ, ಎಕ್ವಾಲಿಟಿ ಅಂಡ್ ಫ್ರೆಟರ್ನಿಟಿ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಸಹೋದರತ್ವ. ಈ ಮೂರೂ ಆದರ್ಶಗಳನ್ನ ಬಹುಶಃ ಇವು ಕೇವಲ ಒಂದು ರಾಷ್ಟ್ರಕ್ಕಷ್ಟೇ ಅಲ್ಲ, ಇಡೀ ಮಾನವ ಕುಲಕ್ಕೆ ಅನ್ವಯವಾಗುವಂತ 3 ಆದರ್ಶಗಳು. So liberty, equality and fraternity, ಸ್ವಾತಂತ್ರ್ಯ, ಸಮಾನತೆ, ಸಹೋದರತ್ವ ಜೊತೆಗೆ ಇವು ಮೂರಕ್ಕಿಂತ ಮೊದಲು ಪಟ್ಟಿ ಮಾಡಿದ್ದು ನಮ್ಮ ಸಂವಿಧಾನದ ಪೀಠಿಕೆಯಲ್ಲಿ ಜಸ್ಟಿಸ್, ನ್ಯಾಯ ಅನ್ನೋದನ್ನ ಮುಖ್ಯ ಮೌಲ್ಯವನ್ನಾಗಿ ನಮ್ಮ ಸಂವಿಧಾನಕರ್ತರು ಅಳವಡಿಸ್ಕೊಂಡ್ರು. ಅದರಲ್ಲಿ ಪ್ರಪ್ರಥಮವಾಗಿ ಜಸ್ಟಿಸ್ ಅಂತ, to secure every citizen justice, ನ್ಯಾಯ. ಎಂಥ ನ್ಯಾಯ, ಯಾವ್ಯಾವ ರೀತಿಯ ನ್ಯಾಯ? ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, social, economic and political justice. ಅಂದ್ರೆ ಆಗಿನ ಸಂವಿಧಾನಕರ್ತರುಗಳೇ, ಆಗಿನ ಅವ್ರ್ಯಾರು ಕೂಡ ಆಡಳಿತಗಾರರಾಗಿರಲಿಲ್ಲ, ಬರೀ ಹೋರಾಟಗಾರರಾಗಿದ್ದರು ಅದುವರೆಗೂ. ಆದ್ರೆ ಮುಂದೊಂದು ದಿನ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬರುತ್ತೆ, ಸ್ವತಂತ್ರ ಭಾರತದ ಚುಕ್ಕಾಣಿ ಹಿಡಿಯುವ ಅವಕಾಶ ನಮಗೆ ದೊರೆಯುತ್ತೆ, ಅದ್ರ ಜೊತೆಗೆ ಜವಾಬ್ದಾರಿನೂ ಬರುತ್ತೆ ಅನ್ನೋದನ್ನ ಪೂರ್ವಭಾವಿಯಾಗಿ ಮನಗಂಡಿದ್ದ ಅವರು ನಮ್ಮ ದೇಶದ ಪ್ರಜೆಗಳಿಗೆ ಈ ಸಂವಿಧಾನದ ಮೂಲಕ ಏನೇನು ಕೊಡಬಲ್ವಿ? ಮೊದಲನೇದಾಗಿ ನ್ಯಾಯ ಅನ್ನೋ ಮೌಲ್ಯ, ಅಂದ್ರೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ. ಎರಡನೇದಾಗಿ ಸ್ವಾತಂತ್ರ್ಯ, liberty, liberty of thought, expression, belief, faith and worship ಅಂತ. ಅಂದ್ರೆ ಅಭಿವ್ಯಕ್ತಿ ಸ್ವಾತಂತ್ರ್ಯ. ಇವೆರಡೂ ನೋಡಿ, ಮಾತನಾಡುವ ಸ್ವಾತಂತ್ರ್ಯ, ಸ್ವತಂತ್ರವಾಗಿ ಆಲೋಚನೆ ಮಾಡುವ ಸ್ವಾತಂತ್ರ್ಯ, ಮಾತನಾಡುವ ಸ್ವಾತಂತ್ರ್ಯ, ನಂಬಿಕೆ, ಬಿಲೀಫ್, ಲಿಬರ್ಟಿ ಆಫ್ ಬಿಲೀಫ್. ನಾವು ಯಾವ ತತ್ವವನ್ನು ಬೇಕಾದರೂ ನಂಬಬಹುದು, ಯಾವ ಸಿದ್ಧಾಂತವನ್ನು ಬೇಕಾದರೂ ನಂಬಬಹುದು, ಯಾವ ಧರ್ಮವನ್ನಾದರೂ ನಂಬಬಹುದು. ಮತ್ತೊಂದು ಶ್ರದ್ಧೆ, ಫೇತ್. ನಾವು ಯಾವುದೇ ದೇವರಲ್ಲೂ ಕೂಡ ಶ್ರದ್ಧೆ ನೀಡಬಹುದು, ಯಾವುದೇ ಮತಾನುಯಾಯಿಗಳಾಗಬಹುದು, ಯಾವುದೇ ಧರ್ಮವನ್ನು ನಾವು ಅನುಸರಿಸಬಹುದು. ಅದ್ರ ಜೊತೆಗೆ ಪೂಜಾ ಸ್ವಾತಂತ್ರ್ಯ, ನಾವು ಯಾವುದೇ ಪೂಜಾ ವಿಧಾನವನ್ನ ಅನುಸರಿಸಬಹುದು. ನಾವು ಮೂರ್ತಿ ಪೂಜೆಯನ್ನು ಮಾಡಬಹುದು, ಅಥವಾ ಮಸೀದಿಗಳಲ್ಲಿ ನಮಾಜ್ ಮಾಡಬಹುದು, ಚರ್ಚ್ಗಳಲ್ಲಿ ಪ್ರಾರ್ಥನೆ ಮಾಡಬಹುದು. ಈ ರೀತಿ ಎಲ್ಲ ಬಗೆಯ ಧಾರ್ಮಿಕ ಸ್ವಾತಂತ್ರ್ಯಗಳನ್ನು ಕೊಟ್ಟಿತ್ತು ನಮ್ಮ ಸಂವಿಧಾನ. ಅಂದ್ರೆ ನೋಡಿ, ಎಷ್ಟು ಅಮೂಲ್ಯವಾದ ಹಕ್ಕುಗಳನ್ನ ಸ್ವತಂತ್ರ ಭಾರತದ ಪ್ರಜೆಗಳಿಗೆ ಕೊಟ್ಟು ಈ ನಮ್ಮ ಸಂವಿಧಾನದ ಪೀಠಿಕೆ. ಲಿಬರ್ಟಿ ಆಫ್ ಥಾಟ್, ಎಕ್ಸ್ಪ್ರೆಷನ್, ಅವೆರಡೂ ಇಲ್ಲದೆ ಸ್ವಾತಂತ್ರ್ಯಕ್ಕೆ ಅರ್ಥನೇ ಇಲ್ಲ. ಅನಿಸಿದ್ದನ್ನು ಆಡಿ ತೋರಿಸೋ ಸ್ವಾತಂತ್ರ್ಯ, ಆಡಿದ್ದನ್ನು ಮಾಡಿ ತೋರಿಸೋ ಸ್ವಾತಂತ್ರ್ಯ, ಲಿಬರ್ಟಿ ಆಫ್ ಥಾಟ್, ಎಕ್ಸ್ಪ್ರೆಷನ್, ಚಿಂತನೆ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ. ಈ ಅಭಿವ್ಯಕ್ತಿ ಸ್ವಾತಂತ್ರ್ಯದಲ್ಲಿ ಪತ್ರಿಕಾ ಸ್ವಾತಂತ್ರ್ಯ ಕೂಡ ಸೇರಿದೆ, ರಾಜಕೀಯ ಸ್ವಾತಂತ್ರ್ಯ ಕೂಡ ಸೇರಿದೆ. ಜೊತೆಗೆ ನಂಬಿಕೆ, ಯಾವುದೇ ತತ್ವಾದರ್ಶಗಳಲ್ಲಿ ನಂಬಿಕೆ ಇಡೋದು, ಶ್ರದ್ಧೆ ಮತ್ತು ಪೂಜಾ ಸ್ವಾತಂತ್ರ್ಯ. ಯಾವುದೇ ಧರ್ಮವನ್ನು ನೀವು ಅನುಸರಿಸಬಹುದು, ಎಲ್ಲ ಧರ್ಮಗಳಿಗೂ ಸಮಾನ ಅವಕಾಶ ಇದೆ, ಎಲ್ಲ ಬಗೆಯ ಪೂಜಾ ವಿಧಾನಗಳಿಗೂ ಅವಕಾಶವಿದೆ. ಅಂದ್ರೆ ನಮ್ಮ ದೇಶದಲ್ಲಿ ಆಸ್ತಿಕರಿಗೂ ನಾಸ್ತಿಕರಿಗೂ ಚಾರ್ವಾಕರಿಗೂ ಕೂಡ ಇಲ್ಲಿ ಸಮಾನವಾದ ಹಕ್ಕಿದೆ. ನೀವು ದೇವರನ್ನ ನಂಬಬಹುದು, ದೇವರನ್ನ ನಂಬದೇ ಇರಬಹುದು, ದೇವರ ಅಸ್ತಿತ್ವವನ್ನೇ ನಿರಾಕರಿಸಬಹುದು ಅಂತ ಎಲ್ರಿಗೂ ಕೂಡ ಇಲ್ಲಿ ಸಮಾನ ಸ್ವಾತಂತ್ರ್ಯವನ್ನು ಕೊಟ್ಟಿದೆ ನಮ್ಮ ಸಂವಿಧಾನ. ತದನಂತರ ಈಕ್ವಾಲಿಟಿ, ಸಮಾನತೆ. ಸಮಾನತೆ ಯಾವುದರಲ್ಲಿ ಸಮಾನತೆ? ಸಮಾನ ಸ್ಥಾನಮಾನ ಮತ್ತು ಸಮಾನ ಅವಕಾಶ. ಯಾರು ಯಾವುದೇ ಭಾರತದ ಯಾವುದೇ ಹುದ್ದೆಗೂ ಪ್ರಯತ್ನಿಸಬಲ್ಲ ಒಂದು ಮುಕ್ತ ಅವಕಾಶ ಎಲ್ಲ ಪ್ರಜೆಗಳಿಗಿದೆ. ಸಮಾನ ಸ್ಥಾನಮಾನ. ಈ ಸಮಾನ ಸ್ಥಾನಮಾನ ಬಹುತೇಕ ಅನ್ವರ್ಥಕವಾಗೋದು ಚುನಾವಣಾ ಸಂದರ್ಭದಲ್ಲಿ. ಪ್ರತಿಯೊಬ್ಬ ಪ್ರಜೆಗೂ ಒಂದೇ ಓಟಿನ ಹಕ್ಕಿದೆ. ಆತ ಕೋಟ್ಯಾಧಿಪತಿ, ಉದ್ಯಮದಾರನಾಗಿರ್ಬೋದು, ರಾಷ್ಟ್ರಪತಿ ಆಗಿರ್ಬೋದು, ಅಥವಾ ಬಡ ಕಾರ್ಮಿಕನಾಗಿರ್ಬೋದು, ಕೂಲಿಕಾರನಾಗಿರ್ಬೋದು, ಎಲ್ರಿಗೂ ಒಂದೇ ಮತ ಚಲಾವಣೆಯ ಸ್ವಾತಂತ್ರ್ಯ. ಸೊ ಒಂದೇ ಮತ ಚಲಾವಣೆಯ ಸಮಾನತೆ. ಅಂದ್ರೆ ಭಾರತದ ಸಂವಿಧಾನದ ದೃಷ್ಟಿಯಲ್ಲಿ, ಭಾರತದ ಕಾನೂನು ದೃಷ್ಟಿಯಲ್ಲಿ ಎಲ್ಲರೂ ಸಮಾನ ಪ್ರಜೆಗಳು, ಯಾರಿಗೂ ವಿಶೇಷವಾದ ಸವಲತ್ತುಗಳಿಲ್ಲ. ಯಾರಾದ್ರೂ ಒಬ್ಬ ಕ್ರಿಮಿನಲ್ ಅಪರಾಧ ಮಾಡಿದ್ರೆ ಅವ್ರಿಗೆ ಒಂದೇ ರೂಪದ ಏಕರೂಪದ ಕ್ರಿಮಿನಲ್ ಕಾಯ್ದೆ ಅನ್ವಯವಾಗುತ್ತೆ, ಅದೇ ರೀತಿಯ ದಂಡನಾ ಕ್ರಮಗಳು ಅನ್ವಯವಾಗುತ್ತೆ, ಯಾರು ತಪ್ಪಿಸ್ಕೊಳ್ಳೋ ಹಾಗಿಲ್ಲ. ಜೊತೆಗೆ ಸಮಾನ ಅವಕಾಶ, ಯಾರು ಏನ್ ಬೇಕಾದ್ರೂ ಆಗ್ಬೋದು. ಇಲ್ಲಿ ಬಡವನ ಮಗ ದೇಶದ ಪ್ರಧಾನಿ ಆಗ್ಬೋದು, ಇಲ್ಲೊಬ್ಬ ಯಾವುದೇ ಧರ್ಮಾನುಯಾಯಿ ಆಗಿರಲಿ, ಆತ ಭಾರತದ ರಾಷ್ಟ್ರಪತಿ ಆಗ್ಬೋದು, ಮುಖ್ಯ ನ್ಯಾಯಮೂರ್ತಿ ಆಗ್ಬೋದು, ಎಲ್ಲವೂ ಆಗ್ಬೋದು. ಎಲ್ರಿಗೂ ಅವರ ಶೈಕ್ಷಣಿಕ ಅರ್ಹತೆ, ಅವರ ಪ್ರತಿಭೆ, ಪರಿಶ್ರಮ, ಸಾಧನೆ ಮತ್ತು ಅರ್ಹತೆಗೆ ಅನುಗುಣವಾಗಿ ಎಲ್ಲ ಬಗೆಯ ಅವಕಾಶ ಪಡುವಂತ ಒಂದು ಸಮಾನ ಅವಕಾಶವನ್ನ ನಮ್ಮ ಸಂವಿಧಾನ ಕಲ್ಪಿಸಿಕೊಟ್ಟಿದೆ. ಈ ಮೂರು ಮೌಲ್ಯಗಳ ಮೂಲಕ ಏನೇನು ಮಾಡ್ಲಿಕ್ಕೆ ಹೊರಟಿದ್ದಾರೆ? ಜಸ್ಟಿಸ್, ಲಿಬರ್ಟಿ, ಈಕ್ವಾಲಿಟಿ, ನ್ಯಾಯ, ಸ್ವಾತಂತ್ರ್ಯ ಮತ್ತು ಸಮಾನತೆಯ ಹಕ್ಕುಗಳ ಜೊತೆಗೆ ಇವನ್ ಯಾತಕ್ಕೆ ಕೊಡ್ತಾ ಇದ್ದಾರೆ ಅಂತಂದ್ರೆ, ತನ್ಮೂಲಕ ಭಾರತ ದೇಶದಲ್ಲಿ, ಭಾರತದ ಸಮಾಜದಲ್ಲಿ ವ್ಯಕ್ತಿಯ ಘನತೆ ಮತ್ತು ರಾಷ್ಟ್ರದ ಐಕ್ಯತೆಯನ್ನು ಮೂಡಿಸೋದು. ಅಂದ್ರೆ ಭಾರತದ ಎಲ್ಲ ಪ್ರಜೆಗಳಲ್ಲಿ ವ್ಯಕ್ತಿಯ ಘನತೆ, ಪ್ರತಿಯೊಬ್ಬ individual dignity, dignity of the individual ಅನ್ನೋದಕ್ಕೆ ನಮ್ಮ ಸಂವಿಧಾನ ಬಹಳ ಪ್ರಾಮುಖ್ಯತೆಯನ್ನು ಕೊಟ್ಟುಬಿಟ್ಟಿದೆ. ಅಥವಾ ಆಳಾಗಿರ್ಲಿ ಅರಸನಾಗಿರ್ಲಿ ಎಲ್ಲರನ್ನೂ ಗೌರವದಿಂದ, ಘನತೆಯಿಂದ, ಮರ್ಯಾದೆಯಿಂದ ನಡೆಸ್ಕೊಳ್ಬೇಕು ಅನ್ನೋ ಅದನ್ನ ಕಡ್ಡಾಯಗೊಳಿಸ್ಬಿಟ್ಟಿದೆ. ಫ್ರಾಟರ್ನಿಟಿ, ಒಂದು ಸಹೋದರತ್ವ. ಸಹೋದರತ್ವ ಯಾವಾಗ ಬರುತ್ತೆ? ಎಲ್ಲಿ ಸಮಾನತೆ ಇರುತ್ತೋ ಅಲ್ಲಿ ಸಹೋದರತ್ವದ ಭಾವನೆ ಇರುತ್ತೆ. ಜೊತೆಗೆ ಇದೆಲ್ಲವೂ ಯಾತಕ್ ಬೇಕು ಅಂತಂದ್ರೆ ರಾಷ್ಟ್ರದ ಐಕ್ಯತೆ ಮತ್ತು ಸಮಗ್ರತೆಗೋಸ್ಕರ. ಮೊದಲು ಕೇವಲ ಯೂನಿಟಿ ಅನ್ನೋ ಶಬ್ದ ಮಾತ್ರ ಇತ್ತು. ತದನಂತರ ತಿದ್ದುಪಡಿಯಾದಾಗ unity and integrity of the nation ಅನ್ನೋದನ್ನ ಸೇರಿಸಿದ್ರು. ಇದು ಮೂಲ ಸಂವಿಧಾನ. ಅಂದ್ರೆ ನವೆಂಬರ್ 26, 1949ರಂದು ಅಂದಿನ ಸಂವಿಧಾನ ಸಭೆಯ 299 ಸದಸ್ಯರು ಒಬ್ಬರಾದ್ಮೇಲೆ ಒಬ್ರು ಅದಕ್ಕೆ ಸಹಿ ಹಾಕೋದ್ರ ಮೂಲಕ ಆ ಸಂವಿಧಾನವನ್ನ ವಿದ್ಯುಕ್ತವಾಗಿ ಜಾರಿಗೊಳಿಸಿದ್ರು. ಅದು ಅಸ್ತಿತ್ವಕ್ಕೂ ಬಂದಿದ್ದು ಜನವರಿ 26, 1950. ನಮ್ಗೆಲ್ರಿಗೂ ಗೊತ್ತಿದೆ. ಆ ದಿನವನ್ನ ನಾವು ಪ್ರತಿ ವರ್ಷ ಗಣರಾಜ್ಯೋತ್ಸವವನ್ನಾಗಿ ಆಚರಿಸ್ತೇವೆ, ರಿಪಬ್ಲಿಕ್ ಡೇ ಆಗಿ ಆಚರಿಸ್ತಾ ಇದ್ದೇವೆ. ಇದಾದ ನಂತರ ನಮ್ಮ ಸಂವಿಧಾನಕ್ಕೆ ಏನಾಯ್ತು? ನಮ್ಮ ಸಂವಿಧಾನಕ್ಕೆ ಬಹುದೊಡ್ಡ ಆಘಾತ ಆಗಿದ್ದೇ 1975 ಜೂನ್ 25ರಂದು ಆವತ್ತಿನ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಒಂದು ಯಾವುದೋ ಹೈಕೋರ್ಟ್, ಅಲಹಾಬಾದ್ ಹೈಕೋರ್ಟಿನ ಪ್ರತಿಕೂಲ ತೀರ್ಪಿನಿಂದಾಗಿ ತಮ್ಮ ಚುನಾವಣೆ ರದ್ದಾಗ್ತಾ ಇತ್ತು, ತಮ್ಮ ಪ್ರಧಾನಮಂತ್ರಿ ಪದವಿಗೆ ಸಂಚಕಾರ ಬಂದಿತ್ತು. ಅಂತ ಸಂದರ್ಭದಲ್ಲಿ ಅದ್ಯಾಕೋ ಯಾವ ಆತಂಕ, ಭಯ ಅವ್ರಿಗೆ ಕಾಡ್ತಾ ಇತ್ತು. ಸಂವಿಧಾನವನ್ನೇ ತಿರುಚಿಸ್ಬಿಟ್ಟು ತಮ್ಮ ಅಧಿಕಾರವನ್ನು ಉಳಿಸ್ಕೊಳ್ಳೋ ದುಸ್ಸಾಹಸಕ್ಕೆ ಕೈ ಹಾಕ್ಬಿಟ್ರು. ಆಗ ಅನೇಕ ತರದ ತಿದ್ದುಪಡಿಗಳನ್ನು ನಮ್ಮ ಸಂವಿಧಾನಕ್ಕೆ ತಂದ್ರು. ಸಂವಿಧಾನ ತಿದ್ದುಪಡಿ 42ರಿಂದ 44ರವರೆಗೆ ಅವ್ರು ತಂದ ತಿದ್ದುಪಡಿಗಳ ಪರಿಣಾಮ ಏನಾಯ್ತು ಅಂತಂದ್ರೆ, ಮೊದಲನೇದಾಗಿ ಯಾವ ಸಂವಿಧಾನದ ಪೀಠಿಕೆಯಲ್ಲಿ ಸ್ವತಂತ್ರ ಅನ್ನೋದು, ಲಿಬರ್ಟಿ ಅನ್ನೋ ಮೌಲ್ಯ ಇತ್ತು, ಆ ಲಿಬರ್ಟಿ ಅನ್ನೋ ಮೌಲ್ಯವನ್ನ ಭಾರತದ ಪ್ರಜೆಗಳಿಂದ ಕಸ್ಕೊಂಡ್ಬಿಟ್ಟು ಸಂವಿಧಾನದಲ್ಲಿ ತಿದ್ದುಪಡಿ ಮಾಡಿದ್ರು. ಅಂದ್ರೆ ಸ್ವಾತಂತ್ರ್ಯವೇ ಇಲ್ಲದ, ಯಾಕಂತಂದ್ರೆ ವಿರೋಧ ಪಕ್ಷದ ನಾಯಕರನ್ನೆಲ್ಲ ಬಂಧಿಸ್ಬಿಟ್ಟು ಒಂದು ಮೀಸಾ ಅಂತ, Maintenance of Internal Security Act, ಆಂತರಿಕ ಭದ್ರತಾ ಕಾಯ್ದೆ ಅನ್ನೋ ಒಂದು ಕರಾಳ ಶಾಸನದ ಮೂಲಕ ತಮ್ಮ ರಾಜಕೀಯ ಎದುರಾಳಿಗಳನ್ನೆಲ್ಲ ಬಂಧಿಸಿ ಜೈಲಲ್ಲಿ ಹಾಕ್ಬಿಟ್ಟು ಅಂತ ಒಂದು ಅತಂತ್ರ ಸಂಸತ್ತಿನಲ್ಲಿ ಆ ಸಂಸತ್ತಿನ ಅವಧಿಯನ್ನು ಕೂಡ ವಿಸ್ತರಿಸ್ಕೊಂಡ್ಬಿಟ್ರು. ತಮ್ಮ ಮನಸ್ಸೋ ಇಚ್ಛೆ ಸಂವಿಧಾನಕ್ಕೆ ಬದಲಾವಣೆ ತಂದ್ಬಿಟ್ರು. ತನ್ಮೂಲಕ ಈ ಪೀಠಿಕೆಯಲ್ಲೂ ಕೂಡ ಬದಲಾವಣೆ ಮಾಡಿದ್ರು. ಭಾರತ ದೇಶದ ವ್ಯಾಖ್ಯಾನ ಏನಿತ್ತು, ಮೂಲ ವ್ಯಾಖ್ಯಾನ, ಸಾವರಿನ್ ಡೆಮೊಕ್ರೆಟಿಕ್ ರಿಪಬ್ಲಿಕ್ ಅಂದಿದ್ದನ್ನ sovereign socialist secular democratic republic ಅಂತ ತಿದ್ದುಪಡಿ ಮಾಡಿದ್ರು. ಆ ಶಬ್ದಗಳನ್ನ ಅಳವಡಿಸೋದ್ರಲ್ಲಿ ತಪ್ಪೇನೂ ಇರಲಿಲ್ಲ. ಬಟ್ ಎಂಥ ಸಂದರ್ಭದಲ್ಲಿ ಸ್ವಾತಂತ್ರ್ಯವನ್ನೇ ಕಸ್ಕೊಂಡಾದ್ಮೇಲೆ ಆ ಸೆಕ್ಯುಲರ್ ಮತ್ತು ಸೋಷಲಿಸ್ಟ್ ಅನ್ನೋ ಶಬ್ದಗಳಿಗೆ ಅರ್ಥವೇ ಇರಲಿಲ್ಲ. ಅಂದ್ರೆ ಭಾರತ ದೇಶವನ್ನ ಒಂದು ಜಾತ್ಯತೀತ ಮತ್ತು ಸಮಾಜವಾದಿ ಗಣರಾಜ್ಯ ಅಂತ, ಸ್ವತಂತ್ರ ಸಾರ್ವಭೌಮ ಜಾತ್ಯತೀತ ಮತ್ತು ಸಮಾಜವಾದಿ ಗಣರಾಜ್ಯವನ್ನಾಗಿ ನಾವು ಸ್ಥಾಪನೆ ಮಾಡ್ತೇವೆ ಅನ್ನೋ ಒಂದು ತಿದ್ದುಪಡಿಯನ್ನು ತಂದ್ರು. ಎಂತ ವಿಪರ್ಯಾಸ ನೋಡಿ, ಸ್ವಾತಂತ್ರ್ಯ ಮತ್ತು ಪ್ರಜಾತಂತ್ರವನ್ನ ಅದುಮಿಟ್ಬಿಟ್ಟು ಸೆಕ್ಯುಲರ್ ಅನ್ನೋ ಶಬ್ದವನ್ನು ಸೇರಿಸ್ಬಿಟ್ರು, ಜಾತ್ಯತೀತತೆ ಅನ್ನೋ ಶಬ್ದವನ್ನು ಸೇರಿಸ್ಬಿಟ್ರು. ಆ ಸಂದರ್ಭ ಹೀಗೆಲ್ಲ ಮಾಡುವಾಗ ಸ್ವತಃ ಪ್ರಧಾನಮಂತ್ರಿಯವರೇ ತಮಗಿದ್ದ ಅಧಿಕಾರಕ್ಕೆ ಸಂಚಕಾರ ತಂದುಕೊಂಡಿದ್ರು. ತಮ್ಮ ಕಿರಿಯ ಪುತ್ರ ಸಂಜಯ್ ಗಾಂಧಿಯನ್ನ ಯಾವುದೇ ಪದವಿ ಇರಲಿಲ್ಲ, ಆತ ಯಾವುದೇ ಸದನದ ಸದಸ್ಯನಾಗಿರ್ಲಿಲ್ಲ, ಪಾರ್ಲಿಮೆಂಟ್ನಲ್ಲಾಗ್ಲಿ ಅಸೆಂಬ್ಲಿಗಳಲ್ಲಾಗ್ಲಿ ಆತ ಸದಸ್ಯನಾಗಿ ಚುನಾಯಿತ ಜನಪ್ರತಿನಿಧಿನೂ ಆಗಿರಲಿಲ್ಲ. ಆದ್ರೆ ಎಲ್ಲವೂ ಆಗಿದ್ದ ಆತ ಸರ್ವಾಧಿಕಾರಿ ಆಗ್ಬಿಟ್ಟಿದ್ರು. ಸುಮಾರು 20 ತಿಂಗಳ ಕಾಲದ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಇಂದಿರಾ ಗಾಂಧಿಯವರು ತಮ್ಮ ಕಿರಿಯ ಪುತ್ರ ಸಂಜಯ್ ಗಾಂಧಿಯನ್ನ ಒಂದು ಸಂವಿಧಾನಾತರ ಶಕ್ತಿಯಾಗಿ ಕೂಡಿಸ್ಬಿಟ್ರು. ತಾಯಿಯ ಸಿಂಹಾಸನದ ಹಿಂದೆ ಆತನೇ ಬಲಿಷ್ಠ ಶಕ್ತಿ ಕೇಂದ್ರ ಆಗ್ಬಿಟ್ರು. ಆ ಕೇಂದ್ರ ಸರ್ಕಾರದ ಎಲ್ಲ ಮಂತ್ರಿಗಳು, ಕೇಂದ್ರ ಸರ್ಕಾರದ ಎಲ್ಲ ಅಧಿಕಾರಿಗಳು, ರಾಜ್ಯಗಳ ಮುಖ್ಯಮಂತ್ರಿಗಳು, ಮಂತ್ರಿಗಳು ಮತ್ತು ಅಧಿಕಾರಿಗಳು ಎಲ್ಲರೂ ಕೂಡ ಆ ಸಂವಿಧಾನಾತ್ಮಕ ಹುದ್ದೆಯಲ್ಲಿದ್ದವ್ರಿಗಿಂತ ಈ ಸಂವಿಧಾನೇತರ ಶಕ್ತಿ ಸಂಜಯ್ ಗಾಂಧಿಯಿಂದ ಆದೇಶ ಪಡ್ಕೊಂಡು ಅದನ್ನು ಚಾಚು ತಪ್ಪದೆ ಪರಿಪಾಲಿಸುವಂತ ಒಂದು ಸ್ಥಿತಿಯನ್ನು ತಂದಿಟ್ಬಿಟ್ರು. ಇದು 75 ವರ್ಷಗಳ ನಮ್ಮ ಸಂವಿಧಾನದ ಅಮೋಘ ಇತಿಹಾಸದಲ್ಲಿ ಒಂದು ದೊಡ್ಡ ಕಪ್ಪು ಚುಕ್ಕೆ, ಅಳಿಸಲಾಗದಂತ ಕಪ್ಪು ಚುಕ್ಕೆ. ಇದರಿಂದ ಅನೇಕ ಜನ ನೊಂದ್ರು, ಅನೇಕ ಜನ ತಮ್ಮ ಸ್ವಾತಂತ್ರ್ಯಕ್ಕೆ ಸಂಚಕಾರ ತಂದ್ಕೊಂಡ್ರು, ಅನೇಕರ ಜೀವನಗತಿ ಕೂಡ ಛಿದ್ರ ಛಿದ್ರ ಆಗೋಗ್ಬಿಡ್ತು. ಅವೆಲ್ಲವೂ ಇವತ್ತು ಚರಿತ್ರೆ. ಇತ್ತೀಚೆಗೆ ಜೂನ್ 25ರಂದು ಈ ವರ್ಷ 50ನೇ ವಾರ್ಷಿಕೋತ್ಸವನ್ನ ಆಚರಿಸಿದ್ವಿ. ಯಾಕೆ ಅಂತಂದ್ರೆ ನಿರಂತರ ಎಚ್ಚರವೇ ಸ್ವಾತಂತ್ರ್ಯಕ್ಕಾಗಿ ತರಬೇಕಾದ ಬೆಲೆ ಅನ್ನೋ ಒಂದು ಸಂದೇಶವನ್ನ ನೆನಪಿಸ್ಲಿಕ್ಕೋಸ್ಕರ. ಇದು 19ನೇ ಶತಮಾನದಲ್ಲಿ ಅಮೆರಿಕದ ಅಧ್ಯಕ್ಷರಾಗಿದ್ದ ಥಾಮಸ್ ಜೆಫರ್ಸನ್ ಅವರು ಕೊಟ್ಟ ಒಂದು ಸಂದೇಶ ಇದು. Eternal vigilance is the price of liberty. ನಿರಂತರ ಎಚ್ಚರವೇ ಸ್ವಾತಂತ್ರ್ಯಕ್ಕಾಗಿ ತರಬೇಕಾದ ಬೆಲೆ. ಹಾಗೂ ಸ್ವಾತಂತ್ರ್ಯ ಇದೆ, ಸಂವಿಧಾನ ಇದೆ ಅಂತ ನಾವು ಮೈ ಮರೆತು ಬಿಟ್ರೆ ಯಾವುದೇ ಸಂದರ್ಭದಲ್ಲೂ ಕೂಡ ನಮ್ಮ ಪ್ರಧಾನಮಂತ್ರಿ ಆಗಲಿ ರಾಷ್ಟ್ರಪತಿ ಆಗಲಿ ಪಾಕಿಸ್ತಾನದ ತರ ರಾತ್ರೋರಾತ್ರಿ ಆತ ಸರ್ವಾಧಿಕಾರಿ ಆಗ್ಬಿಡ್ಬೋದು. ಮಿಲಿಟರಿಯ ಬೆಂಬಲ ಪಡ್ಕೊಂಡ್ಬಿಟ್ಟು ಈ ದೇಶದ ಸ್ವಾತಂತ್ರ್ಯವನ್ನ ಅದುಮಿಡಬಹುದು. ದೇಶದ ಪ್ರಜೆಗಳೆಲ್ಲ ಮತ್ತೆ ಗುಲಾಮಗಿರಿನ ಅನುಭವಿಸ್ತಾ ಸ್ಥಿತಿ ಬರ್ಬೋದು. ಹಾಗೆ ಬರಬಾರ್ದು ಅಂತಿದ್ರೆ ನಾವು ನಿರಂತರ ಎಚ್ಚರವನ್ನ ಕಾಪಾಡ್ಕೊಳ್ಬೇಕಾಗಿದೆ. ಈ ಸಂವಿಧಾನವನ್ನ ಭಗವದ್ಗೀತೆ, ಕುರಾನ್ ಇತ್ಯಾದಿಯಾಗಿ ರಾಜಕಾರಣಿಗಳು ವರ್ಣಿಸ್ತಾರೆ. ಎಷ್ಟು ಮಟ್ಟಿಗೆ ಅದನ್ನು ಪಾಲಿಸಿದ್ದಾರೆ ಅನ್ನೋದು ನಮಗೆಲ್ಲ ಗೊತ್ತಿದೆ. ಅಂದಹಾಗೆ ಪ್ರಜಾಪ್ರಭುತ್ವ ಅಂತಂದ್ರೆ ಎಲ್ಲಿ ಸ್ವಾತಂತ್ರ್ಯ ಮತ್ತು ಸ್ವಾತಂತ್ರ್ಯ, ಸಮಾನತೆ ಮತ್ತು ಸಹೋದರತ್ವದ ಭಾವನೆ ಇರುತ್ತೋ ಅದು ನಿಜವಾದ ಪ್ರಜಾಪ್ರಭುತ್ವ. ಅಂದ್ರೆ ಅಲ್ಲಿ ಅವನು ಜಾತಿ, ಧರ್ಮ, ಕುಟುಂಬ ಯಾವುದೇ ಆಗಿರಲಿ ಅಂಥವ್ರು ಎಲ್ರಿಗೂ ಸಮಾನ ಅವಕಾಶ ಎಲ್ಲಿರುತ್ತೋ ಅದು ಮಾತ್ರ ನಿಜವಾದ ಪ್ರಜಾಪ್ರಭುತ್ವ. ಇವತ್ತು ನೋಡಿ, ರಾಜನಾಥ್ ಸಿಂಗ್ ಅವರ ಭಾಷಣ ಆದ ತಕ್ಷಣ ವಿರೋಧ ಪಕ್ಷದಿಂದ ಮಾತನಾಡಕ್ಕೆ ಶುರು ಮಾಡಿದ್ರು ಒಬ್ಬರಾದ್ಮೇಲೆ ಒಬ್ರು. ಮೊದಲು ಪ್ರಿಯಾಂಕಾ ಗಾಂಧಿ, ತದನಂತರ ಅಖಿಲೇಶ್ ಯಾದವ್, ಇವರೆಲ್ಲ ಸ್ವಯಂ ಘೋಷಿತ ಸೆಕ್ಯುಲರ್ ಪಾರ್ಟಿಗಳ ನಾಯಕರುಗಳು. ಈ ಸೆಕ್ಯುಲರ್ ಪಾರ್ಟಿಗಳ ಗತಿ ಏನಾಗಿಬಿಟ್ಟಿದೆ ಇವತ್ತು? ಅಲ್ಲಿ ಪ್ರಜಾಪ್ರಭುತ್ವ ಇದೆಯಾ? ಪ್ರಜಾಪ್ರಭುತ್ವ ಇದೆಯಾ ಅಥವಾ ರಾಜಪ್ರಭುತ್ವ ಇದೆಯಾ? ತಾವೇ ಮೇಲ್ನೋಟಕ್ಕೆ ಎದ್ದು ಕಾಣುತ್ತೆ. ಅಖಿಲ ಭಾರತ ಕಾಂಗ್ರೆಸ್ ಪಕ್ಷಕ್ಕೆ ಅಧ್ಯಕ್ಷರು ಯಾರೇ ಆಗಿರ್ಲಿ, ಪ್ರಧಾನಮಂತ್ರಿ ಯಾರೇ ಆಗಿರ್ಲಿ, ಸೋನಿಯಾ ಗಾಂಧಿ ಕುಟುಂಬವೇ ಅದರ ಮಾಲೀಕತ್ವ, ಕಾಯಂ ಮಾಲೀಕತ್ವ ಸೋನಿಯಾ ಗಾಂಧಿ ಕುಟುಂಬದಲ್ಲಿದೆ. ಈಗ ತಾನೇ ಚುನಾವಣೆ ಗೆದ್ದು ಅಧಿಕಾರ ಪಡ್ಕೊಂಡಿರೋ ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷದ ಮಾಲೀಕತ್ವ ಕೂಡ ಅಬ್ದುಲ್ಲಾ ಕುಟುಂಬದ ಕಪಿಮುಷ್ಟಿಯಲ್ಲಿದೆ. ಉತ್ತರ ಪ್ರದೇಶದ ಸಮಾಜವಾದಿ ಪಕ್ಷ ಅಖಿಲೇಶ್ ಯಾದವ್, ಅದು ಅವರು ಯಾದವ್, ಮುಲಾಯಂ ಸಿಂಗ್ ಯಾದವ್ ಪರಿವಾರದ ಮಾಲೀಕತ್ವದಲ್ಲಿ ಆ ಪಕ್ಷ ನಡೀತಾ ಇದೆ. ಇನ್ನು ಬಿಹಾರಕ್ಕೆ ಬರೋದಾದ್ರೆ ಅಲ್ಲೂ ಕೂಡ ಒಬ್ಬ ಸಮಾಜವಾದಿ ನಾಯಕರೇ ಇದ್ದಾರೆ. ಲಾಲೂ ಪ್ರಸಾದ್ ಯಾದವ್ ಅವರವರ RJD ಪಕ್ಷ, ರಾಷ್ಟ್ರೀಯ ಜನತಾದಳ ಪಕ್ಷ ಕೂಡ ಲಾಲೂ ಪ್ರಸಾದ್ ಯಾದವ್ ಕೌಟುಂಬಿಕ ಮಾಲೀಕತ್ವದಲ್ಲಿದೆ. ಇನ್ನು ತೀರಾ ಇತ್ತೀಚೆಗೆ ಚುನಾವಣೆಯಲ್ಲಿ ದಿಗ್ವಿಜಯ ಬಾರಿಸಿದ ಆ JMM ಪಕ್ಷ ಜಾರ್ಖಂಡ್ ರಾಜ್ಯದಲ್ಲೂ ಕೂಡ ಆ ಸೊರೆನ್ ಕುಟುಂಬದ ಮಾಲೀಕತ್ವದಲ್ಲಿ ಅಲ್ಲಿನ ಆಳುವ ಪಕ್ಷ. ಮಹಾರಾಷ್ಟ್ರದಲ್ಲಿ ಇತ್ತೀಚೆಗೆ ತಾನೇ ಪತನಗೊಂಡ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಕೂಡ ಶರದ್ ಪವಾರ್ ಕುಟುಂಬದ ಮಾಲೀಕತ್ವದಲ್ಲಿದೆ. ಕರ್ನಾಟಕಕ್ಕೆ ಬರೋದಾದ್ರೆ ಜಾತ್ಯತೀತ ಜನತಾದಳದ್ದು ಅದೇ ಹಣೆ ಬರ. ನೆರೆಯ ತಮಿಳುನಾಡಿನಲ್ಲಿ ಕೂಡ DMK ಪಕ್ಷ ಕರುಣಾನಿಧಿ ಕುಟುಂಬದ ಕಾಯಂ ಮಾಲೀಕತ್ವದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೆ. ಅಂದ್ರೆ ಎಲ್ಲಿ ಕುಟುಂಬ ರಾಜಕಾರಣ ಅನ್ನೋದು ನಮ್ಮ ಸಂವಿಧಾನದ ಮೂಲ ಆದರ್ಶಕ್ಕೆ ವಿರುದ್ಧವಾದದ್ದು. ಇಲ್ಲಿ ಪ್ರಜಾಪ್ರಭುತ್ವದ ಬದಲು ರಾಜಪ್ರಭುತ್ವ ಪ್ರತಿಷ್ಠಾಪನೆಗೊಂಡ್ಬಿಟ್ಟಿದೆ. ಹೌದು, ಸ್ವಾತಂತ್ರ್ಯ ಬಂದಾಗ ಜವಾಹರ್ಲಾಲ್ ನೆಹರೂರವರ ಸರ್ಕಾರವೇ ರಾಜತ್ವವನ್ನು ರದ್ದು ಮಾಡಿತು. ಎಲ್ಲ ರಾಜ ಮಹಾರಾಜರನ್ನ ಅವರ ಅಧಿಕಾರವನ್ನ ಕಿತ್ಕೊಂಡ್ಬಿಟ್ಟು ಭಾರತ ಒಕ್ಕೂಟದಲ್ಲಿ ಅವರೆಲ್ಲ ವಿಲೀನಗೊಂಡ್ರು. ಸಾಮಾನ್ಯ ಪ್ರಜೆಗಳಿಂದ ಬದುಕಲಿಕ್ಕೆ ಶುರು ಮಾಡಿದ್ರು. ಮುಂದೆ ಸ್ವತಃ ಇಂದಿರಾ ಗಾಂಧಿಯವರು 1969-70ರಲ್ಲಿ ರಾಜರ ಬಿರುದು ಬಾವಲಿಗಳನ್ನು ಕಿತ್ಕೊಂಡ್ರು. ಅವರಿಗೆ ನೀಡ್ತಾ ಇದ್ದ ರಾಜಧನವನ್ನು ರದ್ದು ಮಾಡಿದ್ರು. ಆದ್ರೆ ಸ್ವತಃ ತಾವೇ ರಾಜ ಪರಿವಾರ ತರ ಕುಟುಂಬ ರಾಜಕಾರಣವನ್ನು ಈ ದೇಶದ ಮೇಲೆ ಹೇರಿದ್ರು. ಕಟ್ಟ ಕಡೆಯದಾಗಿ ಕಳೆದ 10 ವರ್ಷಗಳಿಂದ ಯಾರೋ ಒಂದು ಸಾಮಾನ್ಯ ಹಿನ್ನೆಲೆಯಿಂದ ಬಂದ ಒಬ್ಬ ವ್ಯಕ್ತಿ ದೇಶದ ಪ್ರಧಾನಮಂತ್ರಿ ಆದ್ಮೇಲೆ ನರೇಂದ್ರ ಮೋದಿಯವರು ಹೋದಲ್ಲಿ ಬಂದಲ್ಲಿ ಜಾತಿವಾದ, ಪರಿವಾರವಾದ, ಭ್ರಷ್ಟಾಚಾರ ಇವು ಮೂರೂ ಅನಿಷ್ಟಗಳು ನಮ್ಮ ಪ್ರಜಾಪ್ರಭುತ್ವದ ಹಂದರವನ್ನೇ ಲೀಚ್ಗಳ ತರ ಕಿತ್ತು ತಿಂತಾ ಇದ್ದಾವೆ ಅಂತ ಹೇಳ್ತಾ ಬರ್ತಾ ಬಂದಿದ್ದಾರೆ. ಈ ಮೂರು ಅನಿಷ್ಟಗಳ ವಿರುದ್ಧ ಅವ್ರು ಎಷ್ಟೇ ಪ್ರತಿಪಾದಿಸಿದ್ರು ಕೂಡ ಸ್ವತಃ ಅವ್ರ ಪಕ್ಷದಲ್ಲೇ ಅದಕ್ಕೆ ಸಹಮತ ಸಿಗುತ್ತೋ ಇಲ್ವೋ, ಯಾಕಂದ್ರೆ ಅನೇಕರಿಗೆ ಅವರದೇ ಪಕ್ಷದ ನಾಯಕರಿಗೆ ಮುಜುಗರ ಆಗುತ್ತೆ ಅಂತ ಗೊತ್ತಿದ್ದು ಕೂಡ ಈ ಮೂರು ಅನಿಷ್ಟಗಳ ವಿರುದ್ಧ ದನಿ ಎತ್ತಾ ಬರ್ತಾ ಇದ್ದಾರೆ ನರೇಂದ್ರ ಮೋದಿ ಅವರು. ನಾಳೆ ಬಹುಶಃ ಲೋಕಸಭೆಯಲ್ಲಿ ಮುಕ್ತಾಯಗೊಳ್ಳಲಿರೋ ಸಂವಿಧಾನ ಕುರಿತ ಚರ್ಚೆಯಲ್ಲಿ ಮತ್ತೆ ಅವರು ಇದರ ಪ್ರಸ್ತಾಪ ಮಾಡಬಹುದು. ಇವತ್ತಿನ ಸ್ಥಿತಿಗತಿಗೆ ತಕ್ಕಂತೆ ಅವರು ಈಗಾಗಲೇ ಒಂದು ಕರೆ ಕೊಟ್ಟಿದ್ದಾರೆ ತಮ್ಮ ಮನ್ ಕಿ ಬಾತ್ನಲ್ಲಿ. ಇನ್ನು ಮುಂದಿನ 5 ವರ್ಷಗಳಲ್ಲಿ ಯಾವುದೇ ರಾಜಕೀಯ ಕೌಟುಂಬಿಕ ಹಿನ್ನೆಲೆಯಲ್ಲಿದ್ದರೂ 1 ಲಕ್ಷ ಯುವಕರು, ಹೊಸ ತಲೆಮಾರಿನ ಯುವಕರು ರಾಜಕಾರಣಕ್ಕೆ ಬರಬೇಕು, ತನ್ಮೂಲಕ ಈ ಪರಿವಾರವಾದ ಕುಟುಂಬವಾದದ ಮೂಲ ಬೇರುಗಳನ್ನು ಕಿತ್ತಾಕ್ಬೇಕು ಅಂತ ಕರೆ ಕೊಟ್ಟಿದ್ದಾರೆ. ನೋಡ್ಬೇಕು ಎಷ್ಟು ಮಟ್ಟಿಗೆ ಯಶಸ್ವಿ ಆಗ್ತಾರೆ ಅಂತ ಹೇಳ್ತಾ 2 ದಿನಗಳ ಲೋಕಸಭೆಯಲ್ಲಿನ ಚರ್ಚೆ, ಮುಂದೆ 2 ದಿನಗಳ ರಾಜ್ಯಸಭೆಯಲ್ಲಿನ ಚರ್ಚೆ ಸಂವಿಧಾನ ಕುರಿತಂತೆ ಭಾರತೀಯ ಪ್ರಜೆಗಳು, 140 ಕೋಟಿ ಪ್ರಜೆಗಳು ಎಲ್ಲರಲ್ಲೂ ಕೂಡ ಒಂದು ಹೊಸ ಕುತೂಹಲ, ಗೌರವ ಮತ್ತು ಆಸಕ್ತಿಯನ್ನು ಕೆರಳಿಸುವಂತಾಗ್ಲಿ ಅಂತ ಆಶಿಸ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.